ಜೈ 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 ಭೀಮ್. Ambedkar ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರುವಂತಹ amit shah ಈ ಕೂಡಲೇ ರಾಜೀನಾಮೆ ಕೊಡಲೇಬೇಕು.
ದೇವರ ಹೆಸರಿನಲ್ಲಿ ambedkarಗೆ ಅವಮಾನ ಮಾಡೋದು, ಸಂವಿಧಾನಕ್ಕೆ ಅವಮಾನ ಮಾಡ್ತಿರಲ್ಲ.
ದೇವರು ಅನ್ನೋದು ಮನುಷ್ಯನ ಕಲ್ಪನೆಗೆ ಬಿಟ್ಟಂತಹ ವಿಷಯವಾಗಿದೆ.
ನೀನು ನಿಜವಾಗ್ಲೂ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. amit shah, ನೇರವಾಗಿ ಹೇಳ್ತಾ ಇದೀವಿ, ನಿನ್ನ ದುರಾಡಳಿತ, ನಿನ್ನ ಗುಂಡಗಿರಿ ಮಾತುಗಳು, ಸನಾತನ ಧರ್ಮ ಗುಲಾಮನಾಗಿ ಮಾತನ್ನ ಬಿಡು. ಒಬ್ಬ ರಾಷ್ಟ್ರಕ್ಕೆ ಮಂತ್ರಿ ಆಗಂತ ಅನ್ನೋದು ಮಾತಾಡು.
ಆ ಕಾರಣಕ್ಕಾಗಿ ನಮ್ಮನ್ನೆಲ್ಲರೂ ಕೆಣಕಿದೆ ಕೇಂದ್ರ ಸರ್ಕಾರ. ಇದು ಕೇವಲ amit shah ಹೇಳಿಕೆ ಅಲ್ಲ, ಯೋಜಿತ ಆರ್ ಎಸ್ ಎಸ್ ನ ಕಾರ್ಯಕ್ರಮ ಇದು.
ಈ ದೇಶ ಸಂವಿಧಾನದಿಂದ ಉಳಿದಿದ್ದ ವಿನ ನಿನ್ನ ಮೂಢನಂಬಿಕೆಯಿಂದ, ನಿನ್ನ ಭಕ್ತಿಯಿಂದ ಉಳಿದಿಲ್ಲ.
ಪ್ರಧಾನಮಂತ್ರಿ ಮೋದಿ ಅವರು ಅವನು ಗೇಟ್ ಪಾಸ್ ಕೊಡ್ಲೇಬೇಕು. ಇಲ್ಲಾಂದ್ರೆ ನಾವು ಡೆಲ್ಲಿ ಕರೆ ಕೊಡ್ತೀವಿ, ಕೊಪ್ಪಳದಿಂದ ಡೆಲ್ಲಿ ಕರೆ ಕೊಡ್ತಿದ್ದೀವಿ, ಎಚ್ಚರ ನಿನಗೆ. ಕೋಟಿ ಜನಕ್ಕೆ ನಾನು ಗೃಹ ಮಂತ್ರಿ ಅಂತ ಅನ್ಕೋಬೇಕು. ನೀವು ದೇವರ ಹೆಸರಿನಲ್ಲಿ ambedkarಗೆ ಅವಮಾನ ಮಾಡೋದು, ಸಂವಿಧಾನಕ್ಕೆ ಅವಮಾನ ಮಾಡ್ತಿರಲ್ಲ. ನೀನು ನಿಜವಾಗ್ಲೂ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಅದೇ ರೀತಿಯಾಗಿ ಮೂರ್ಖತ್ತು ಬಂದಿರುವಂತ ಪ್ರಧಾನಮಂತ್ರಿ ಮೋದಿ ಕೂಡ ಇಂಥ ಇಂಥ ಮಹಾನ್ ಕಳ್ಳನ, ಅವನು ರೌಡಿ ಗೂಂಡ ಕೂಡ, ಬೈಸ್ಕ ಗಡಿಪಾರ್ ಕೂಡ ಆಗಿರ್ತಕ್ಕಂಥ ಸಂದರ್ಭ ಒಂದು ಕಾಲದಲ್ಲಿ ಅಂತ ವ್ಯಕ್ತಿನ ಗೃಹ ಮಂತ್ರಿಯಾಗಿ ಇಟ್ಕೋಬಾರ್ದು. ರಾಜೀನಾಮೆ ಪಡ್ಲೇಬೇಕು ಆ ವ್ಯಕ್ತಿ. ರಾಜೀನಾಮೆ ಕೊಡ್ಲಿದ್ರಿಗಿನ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಿಗೆ ನಿಮಗೆ ಕತೆ ಐತೆ. ಮೋದಿ ಅವರೇ ಹಾಗೂ ಗೃಹ ಮಂತ್ರಿ amit shah ಅವರಿಗೆ ನಿಮಗೆ ಸರಿಯಾದ ಪಾಠ ಕಲಿಸ್ತೀವಿ. ಅರವತ್ತು ಸೀಟ್ ಕಡಿಮೆ ಮಾಡಿದೀವಿ. ಈಗ ಮುಂದಿನ ದಿನಗಳಲ್ಲಿ ನಿಮ್ಮ ಪಾರ್ಲಿಮೆಂಟ್ ಒಳಗೆ ಕೂಡ ಬಿಡೋದಿಲ್ಲ ನಿಮ್ಮನ್ನ. ಇಡೀ ರಾಜ್ಯದ ರಾಷ್ಟ್ರ ಜನ ನಾವು ಒಂದಾಗ್ತಾ ಇದೀವಿ. ನೂರ ಮೂವತ್ತು ಕೋಟಿ ಜನಸಂಖ್ಯೆ ಒಂದಾಗ್ತಾ ಇದೀವಿ. ಟೂ ಪರ್ಸೆಂಟ್ ಇರ್ತಕ್ಕಂಥ ಸನಾತನ ಧರ್ಮದವರಿಗೆ ನೀವು ಗುಲಾಮರ ಕೆಲಸ ಮಾಡ್ತಂದ್ರೆ ನೀವು ನೂರ ಐವತ್ತು ಕೋಟಿ ಜನಸಿಗೆ ಮಂತ್ರಿನಾ ಅಥವಾ ಎರಡು ಕೋಟಿ ಜನಕ್ಕೆ ಮಂತ್ರಿನ ನೀನು? amit shah, ನೇರವಾಗಿ ಹೇಳ್ತಾ ಇದೀವಿ, ನಿನ್ನ ದುರಾಡಳಿತ, ನಿನ್ನ ಗುಂಡಗಿರಿ ಮಾತುಗಳು, ಸನಾತನ ಧರ್ಮ ಗುಲಾಮನಾಗಿ ಮಾತನ್ನ ಬಿಡು. ಒಬ್ಬ ರಾಷ್ಟ್ರಕ್ಕೆ ಮಂತ್ರಿ ಆಗಂತ ಅನ್ನೋದು ಮಾತಾಡು. ಅದಿಲ್ಲ ಅಂದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ತುಂಬಾ ಕಷ್ಟ ಇದೆ. ಹೀಗಾಗಿ ನೀನು ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಮಾನ್ಯ ಪ್ರಧಾನಮಂತ್ರಿ ಮೋದಿ ಅವರು ಅವನು ಗೇಟ್ ಪಾಸ್ ಕೊಡ್ಲೇಬೇಕು. ಇಲ್ಲಾಂದ್ರೆ ನಾವು ಡೆಲ್ಲಿ ಕರೆ ಕೊಡ್ತೀವಿ, ಕೊಪ್ಪಳದಿಂದ ಡೆಲ್ಲಿ ಕರೆ ಕೊಡ್ತಿದ್ದೀವಿ, ಎಚ್ಚರ ನಿನಗೆ. ಮುಂದಿನ ದಿನಗಳಿನ ಹೋರಾಟವನ್ನ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗ್ತೀವಿ, ಬಿಡೋದಿಲ್ಲ. ಬರುವ ಚುನಾವಣೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಚುನಾವಣೆ ಸಂದರ್ಭದಲ್ಲಿ ಕೂಡ ನಿಮಗೆ ಯಾವುದೇ ಕಾರಣಕ್ಕೂ ಅಸೆಂಬ್ಲಿಗೆ ಬಿಡಲ್ಲ, ಪಾರ್ಲಿಮೆಂಟಿಗೂ ಬಿಡಲ್ಲ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಗಟ್ಟಿಯಾಗಿ ಹೋರಾಟವನ್ನ ಡೆಲ್ಲಿ ಕಡೆಗೆ ಹೋಗೋಣ, ರಾಜೀನಾಮೆ ಕೊಡ್ಸೋಣ, ಕರೆ ಕೊಡೋಣ ಕೂಡ ಅಲ್ವಾ?
ಅದರ ಬದಲಾಗಿ ದೇವರನ್ನು ನೆನೆಸಿದ್ದರೆ ದೇವರು ನಿಮಗೆ ಸದ್ಗತಿಯನ್ನು ಕೊಡ್ತಾ ಇದ್ದ ಎನ್ನುವಂತಹ ಮಾತನ್ನು ನಮ್ಮ ಗೃಹ ಮಂತ್ರಿಗಳು ಹೇಳಿದ್ದಾರೆ. ಏಳೇಳು ಜನ್ಮದ ಪಾಪ ಪರಿಹಾರ ಆಗ್ತಾ ಇತ್ತು ಅನ್ನುವಂತಹ ಮಾತನ್ನು ಕೂಡ ಅವರು ಸೇರಿಸಿದ್ದಾರೆ. ಬಂಧುಗಳೇ, ದೇವರು ಅನ್ನೋದು ಮನುಷ್ಯನ ಕಲ್ಪನೆಗೆ ಬಿಟ್ಟಂತಹ ವಿಷಯವಾಗಿದೆ. ambedkar ಅವರು ಐತಿಹಾಸಿಕ ಪುರುಷರು. ಸ್ವಾತಂತ್ರ್ಯಕ್ಕಾಗಿ, ಸಮಾನತೆಗಾಗಿ, ಸಹೋದರತ್ವಕ್ಕಾಗಿ, ದೇವಾಲಯ ಪ್ರವೇಶಕ್ಕಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಿ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥ ಅವರು ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ಕಾಲದ ಬಹಳ ದೊಡ್ಡ ಒಂದು ಬೌದ್ಧಿಕ ಶಕ್ತಿ ಅಂತ ನಾವು ಹೇಳಬೇಕಾಗಿದೆ. ಸ್ವಾತಂತ್ರ್ಯ ಕಾಲದಲ್ಲಿ ಇನ್ನೊಬ್ಬ ಪಂಡಿತರು ಅಂದ್ರೆ ಜವಾಹರ್ಲಾಲ್ ನೆಹರು ಅವರಾಗಿದ್ದರು. ಸ್ವತಃ ನೆಹರು ಅವರ ಮಂತ್ರಿಮಂಡಲದಲ್ಲಿ amit shah amit shah ಅವರು ಏನು ಈಗ ಕಟುವಾಗಿ ಟೀಕೆ ಮಾಡ್ತಾ ಇದ್ದಾರೆ, ಆ ambedkar ಅವರು ನಮ್ಮ ಮೊಟ್ಟ ಮೊದಲ ಕಾನೂನು ಮಂತ್ರಿ ಆಗಿದ್ರು ಅನ್ನುವುದನ್ನು ನಾವು ನೆನಪು ಮಾಡಿಕೊಳ್ಬೇಕಾಗಿದೆ. ಹಿಂದೂ ಕೋಡ್ ಬಿಲ್ ಅನ್ನು ತರಲಿಕ್ಕೆ ಹೊರಟಾಗ ಅದು ಅಂಗೀಕಾರವಾಗದ್ದರಿಂದ ನೈತಿಕ ನೆಲೆಯಲ್ಲಿ ambedkar ಅವರು ರಾಜೀನಾಮೆಯನ್ನು ಕೊಟ್ಟರು. ಅಧಿಕಾರಕ್ಕಾಗಿ ಹಪಹಪಿಸುವಂತಹ ವ್ಯಕ್ತಿ ಅವರಾಗಿರ್ಲಿಲ್ಲ, ಅವರು ಹೋರಾಟಗಾರರಾಗಿದ್ರು. ಹೋರಾಟದ ಮೂಲಕ ಜನರ ಅಭಿಪ್ರಾಯವನ್ನು ರೂಪಿಸ್ತಕ್ಕಂತಹ ವ್ಯಕ್ತಿಗಳಾಗಿದ್ರು. ಅವರೆಷ್ಟು ಕ್ರಾಂತಿಕಾರಿಗಳಾಗಿದ್ರು ಅಂದ್ರೆ, ಯಾವ ಒಂದು ಮನುಸ್ಮೃತಿ, ಆ ಮನುಸ್ಮೃತಿಯಲ್ಲಿ ದಲಿತರು ಊರ ಹೊರಗಿರಬೇಕು, ಅವರು ಹೆಣದ ಮೇಲಿನ ಬಟ್ಟೆಯನ್ನು ಉಡಬೇಕು, ಅವರು ತಂಗಳವನ್ನು ಉಣಬೇಕು, ನಾಯಿ ನರಿಯನ್ನು ಸಾಕಬೇಕು, ಹೆಣದ ಮೇಲಿನ ಬಟ್ಟೆ ಉಡಬೇಕು ಅಂತ ಯಾವ ಮನುಸ್ಮೃತಿ ಅಸಮಾನತೆಯನ್ನು ಹೇಳ್ತದೋ ಅಂಥ ಮನುಸ್ಮೃತಿಯನ್ನು ಅವರು ಸುಟ್ಟು ಮಹಾಡ್ ಕೆರೆಯ ನೀರನ್ನು ಎಲ್ಲರ ಜೊತೆಯಲ್ಲಿ, ಹತ್ತು ಸಾವಿರ ಜನರ ಜೊತೆಯಲ್ಲಿ, ದಲಿತರ ಜೊತೆಯಲ್ಲಿ, ಸವರ್ಣೀಯರ ಜೊತೆಯಲ್ಲಿ ನೀರನ್ನು ಅವರು ಕುಡಿತಾರೆ. ಆಗ ಸವರ್ಣೀಯರು ದಾಳಿಯನ್ನು ಮಾಡಿದಾಗ ಅಹಿಂಸಾತ್ಮಕವಾಗಿ ಅವರು ಸುಮ್ಮನೆ ಇರ್ತಾರೆ. ಇಂಥ ambedkar ಅವರನ್ನು amit shah ಅವರು ಕಡಿವಿಕೊಂಡಿದ್ದಾರೆ.
ಇವತ್ತು ದಲಿತರಾಗಲಿ, ಶೂದ್ರರಾಗಲಿ, ಹಿಂದುಳಿದವರಾಗಲಿ, ಅಲ್ಪಸಂಖ್ಯಾತರಾಗಲಿ ಎಲ್ಲರೂ ಜಾಗೃತರಾಗಿದ್ದಾರೆ ಅನ್ನುವಂತಹ ವಿಚಾರವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇನ್ನೊಂದು ವಿಷಯ, ಭೀಮಾ ಕೋರೆಗಾಂವ್ ವಿಜಯೋತ್ಸವ ಜನವರಿ ಇಪ್ಪತ್ತೈದರಂದಿದ್ದು. ಏನು ಈ ಕೋರೆಗಾಂವ್ ಅಂತಂದ್ರೆ, ಮಹಾರಾಷ್ಟ್ರದ ರಾಜನಿಗೂ ಬ್ರಿಟಿಷರಿಗೂ ಯುದ್ಧ ಆಗುವಂತಹ ಸನ್ನಿವೇಶದಲ್ಲಿ ನಾವು ಮಹಾರಾಷ್ಟ್ರದ ರಾಜನ ಜೊತೆಗಿರ್ತೀವಿ ಅಂದ್ರೆ ಅವನು ಎಂಥ ಮೂರ್ಖ ಇದ್ದ ಅಂದ್ರೆ, ನೀವು ನೀವು ನಮ್ಮ ಜೊತೆಗಿರುವ ಅಗತ್ಯವಿಲ್ಲ, ನೀವು ಸಮಾನತೆಯನ್ನು ಕೇಳ್ತಾ ಇದ್ದೀರಿ, ನಿಮಗೆ ಸಮಾನತೆಯನ್ನು ಕೊಡೋದಿಲ್ಲ ಅನ್ನುವ ಮಾತನ್ನು ಹೇಳಿದ್ದರಿಂದ, ಅದರ ಬದಲಾಗಿ ದೇವರನ್ನು ನೆನೆಸಿದ್ದರೆ ದೇವರು ನಿಮಗೆ ಸದ್ಗತಿಯನ್ನು ಕೊಡ್ತಾ ಇದ್ದ ಎನ್ನುವಂತಹ ಮಾತನ್ನು ನಮ್ಮ ಗೃಹ ಮಂತ್ರಿಗಳು ಹೇಳಿದ್ದಾರೆ. ಏಳೇಳು ಜನ್ಮದ ಪಾಪ ಪರಿಹಾರ ಆಗ್ತಾ ಇತ್ತು ಅನ್ನುವಂತಹ ಮಾತನ್ನು ಕೂಡ ಅವರು ಸೇರಿಸಿದ್ದಾರೆ. ಬಂಧುಗಳೇ, ದೇವರು ಅನ್ನೋದು ಮನುಷ್ಯನ ಕಲ್ಪನೆಗೆ ಬಿಟ್ಟಂತಹ ವಿಷಯವಾಗಿದೆ. ambedkar ಅವರು ಐತಿಹಾಸಿಕ ಪುರುಷರು. ಸ್ವಾತಂತ್ರ್ಯಕ್ಕಾಗಿ, ಸಮಾನತೆಗಾಗಿ, ಸಹೋದರತ್ವಕ್ಕಾಗಿ, ದೇವಾಲಯ ಪ್ರವೇಶಕ್ಕಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಿ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥ ಅವರು ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ಕಾಲದ ಬಹಳ ದೊಡ್ಡ ಒಂದು ಬೌದ್ಧಿಕ ಶಕ್ತಿ ಅಂತ ನಾವು ಹೇಳಬೇಕಾಗಿದೆ.
ತಕ್ಕಂತ ಮತ್ತೊಂದು ಪೇಶ್ವೆಯ ಸಂತತಿ ಅಮಿತ್ ಶಾನ ಒಂದು ಹೇಳಿಕೆಯನ್ನ ಅಥವಾ ರಾಜ್ಯಸಭೆಯಲ್ಲಿ ಅವರು ಮಾತನಾಡಿರ್ತಕ್ಕಂಥ ಅವಹೇಳನಕಾರಿಯಾಗಿರ್ತಕ್ಕಂಥ ಒಂದು ಅಪ್ರಾಸಂಗಿಕ ಒಂದು ಹೇಳಿಕೆಯನ್ನು ನಾವು ಖಂಡಿಸುತ್ತಾ, ಭೀಮಾ ಕೋರೆಗಾಂವ್ನ ಎರಡು ನೂರ ಆರನೇ ವರ್ಷದ ಇವತ್ತಿನ ವರ್ಷದ ವಿಜಯೋತ್ಸವದ ಆಚರಣೆಯಲ್ಲಿ ಕೂಡ ನಾವಿದ್ದೀವಿ. ಹಾಗೇನೆ ಇವತ್ತು ನಾವು ಹೊಸ ವರ್ಷ ಅಂತೇಳಿ ನಾವು ಅದನ್ನು ಆಚರಿಸ್ತಾ ಇದ್ದೀವಿ. ಈ ಹೊಸ ವರ್ಷ ಎಷ್ಟು ಸವಾಲಿನಿಂದ ಕೂಡಿದೆ ಅಂತಂದ್ರೆ, ಮೋದಿ ಸರ್ಕಾರ ಬಹಳಷ್ಟು ಪ್ರಾಯೋಜಕತ್ವದ ಕಂಪನಿ ಕಾರ್ಪೊರೇಟರ್ಗಳ ಒಂದು ಯೋಜಿತ ಆ ಒಂದು ಕಾರ್ಯಕ್ರಮನ ಜಾರಿ ಮಾಡೋ ನಿಟ್ಟಿನಲ್ಲಿ ಹತಾಶೆ ಆಗಿದೆ. ಯಾಕಂತಂದ್ರೆ ಸಂಪೂರ್ಣವರ್ತವಾಗಿರ್ತಕ್ಕಂಥ ಅವರ ಕಾರ್ಯಸೂಚಿ ಅಜೆಂಡಾ, ಅವರ ಅಜೆಂಡಾ ಜಾರಿ ಆಗಲಿಲ್ಲ. ಕಳೆದ ಪಾರ್ಲಿಮೆಂಟರಿ ಎಲೆಕ್ಷನ್ ಅಲ್ಲಿ ಅವ್ರು ಏನಾದ್ರೂ ಸಂಪೂರ್ಣ ಬಹುಮತದಿಂದ ಅವ್ರು ಗೆದ್ದು ಬಂದಿದ್ದೇ ಆಗಿದ್ರೆ ನಮ್ಮೆಲ್ಲರಿಗೂ ಕೂಡ ಇಷ್ಟೊತ್ತಿಗಾಗಲೇ ಒಂದು ಹೊಸ ಒಂದು ಕಹಿ ಅನುಭವವನ್ನು ಕೊಟ್ಟಿರ್ತಕ್ಕಂಥವ್ರಾಗಿದ್ರು. ಆದ್ರ ಹತಾಶೆಯಿಂದ amit shah ಇವತ್ತು ambedkar ಅಂತಕ್ಕಂಥದ್ದು ನಿಮ್ಗೊಂದು ಫ್ಯಾಷನ್ ಆಗಿ ಹೋಗ್ಬಿಟ್ಟಿದೆ.
ಆ ಒಂದು ambedkar ಅಂತಕ್ಕಂಥ ಹೆಸರು ಹೇಳೋ ಒಂದು ಫ್ಯಾಷನ್ ಅನ್ನ ನೀವು ಅದನ್ನೇ ದೇವರ ಹೆಸರನ್ನ ಹೇಳಿದ್ರೆ ನಿಮ್ಮ ಏಳು ಜನ್ಮದ ಪಾಪಕರ್ಮಗಳಾದ್ರೂ ನೀವು ನಿವಾರಣೆ ಆಗ್ತದೆ ಅಂತಕ್ಕಂಥ ಕುಚೋದ್ಯದ ಒಂದು ಅವಹೇಳನಕಾರಿ ಹೇಳಿಕೆ ಇದೆಯಲ್ಲ, ಇದು ಕೇವಲ ದಲಿತ ವರ್ಗಕ್ಕೆ, ಶೋಷಿತರಿಗೆ ಅಷ್ಟೇ, ಆ ವರ್ಗಕ್ಕೆ ಆಗಿರ್ತಕ್ಕಂಥ ಅವಮಾನ ಅಲ್ಲ. ಪ್ರಜಾತಂತ್ರವಾದಿಗಳ ಮತ್ತು ಪ್ರಜಾಪ್ರಭುತ್ವದ ಹಕ್ಕನ್ನು ಅನುಭವಿಸ್ತಕ್ಕಂಥ, ಕನಸು ಕಾಣ್ತಕ್ಕಂಥ ಎಲ್ಲ ಜನರ ಇದು ಒಂದು ಅವಮಾನ ಅಂತಕ್ಕಂಥ ಮಾತನ್ನ ನಾವಿಲ್ಲಿ ಹೇಳ್ಬೇಕಾಗ್ತದೆ. ಆ ಕಾರಣಕ್ಕಾಗಿ ನಮ್ಮನ್ನೆಲ್ಲರೂ ಕೆಣಕಿದೆ ಕೇಂದ್ರ ಸರ್ಕಾರ. ಇದು ಕೇವಲ amit shah ಹೇಳಿಕೆ ಅಲ್ಲ, ಯೋಜಿತ ಆರ್ ಎಸ್ ಎಸ್ ನ ಕಾರ್ಯಕ್ರಮ ಇದು. ಯೋಜನಾಬದ್ಧ ಕಾರ್ಯಕ್ರಮ ಆರ್ ಎಸ್ ಎಸ್ ಇಂದ ಆಗಿರೋದ್ರಿಂದ ಇವತ್ತು ಅವರು ಹತಾಶರಾಗಿದ್ದಾರೆ. ಒಂದು ಕಡೆಗೆ ಅದರ ಸಂಚಾಲಕ ಏನಂತ ಹೇಳಿಕೆ ಕೊಡ್ತಾನೆ, ನೀವು ಮಸೀದಿಗಳನ್ನ ಚರ್ಚ್ಗಳನ್ನ ಯಾವನ ಅವನ ಅವನ ಇದನ್ನ ಮಾಡಕ್ ಹೋಗ್ಬೇಡ್ರಿ, ಅವನ ನೆಗೆ ಅವನ ಅಗಿಯಕ್ ಹೋಗ್ಬೇಡ್ರಿ, ಅಗಿದ್ರೆ ನಮ್ಮ ಸಾಮರಸ್ಯ ಕೆಡ್ತಕ್ಕಂಥ ವಿಚಾರ ಆಗ್ತದೆ ಅಂತಕ್ಕಂಥದ್ದು ಹೇಳಿದ್ರಿ. ನೀವು ಹಿಂದೆ ಇದನ್ನೇ ಮಾಡಿ ರಾಜಕೀಯಕ್ಕೆ ಬಂದಿರಿ, ಆ ಮಂತ್ರ ನಮಗ್ ವಾಪಸ್ ಹೇಳ್ತೀರಿ. ಇವತ್ತು ನಿಮಗೆ ರುಚಿ ಹತ್ತಿದೆ, ಅದನ್ನ ನೀಗ್ಸಕ್ಕಾಗ್ಲಿಲ್ಲ. ಈಗ ಮತ್ತೆ ಪ್ರಜಾಪ್ರಭುತ್ವನ ನಾವು ಪುನರ್ ಸಂಘಟನೆಯಾಗಿ ಪುನರ್ ಬಲ ಅದು ಒಂದು ಬಲವಂತನ ಮಾಡಕ ನಾವು ಹೊಂಟಾಗ ನೀವು ಹತಾಶರಾಗಿದ್ದೀರಿ. ಈ ಹತಾಶರಾಗಂತ ಸಂದರ್ಭದಲ್ಲಿ amit shah ಹೇಳಿಕೆಯನ್ನು ಖಂಡಿಸ್ತೀವಿ. ನಾವು ಕೋರೆಗಾಂವದ ವಿಜಯೋತ್ಸವವನ್ನು ಆಚರಿಸ್ತೀವಿ. ನೋಡಿ, ಬಾಬಾ ಸಾಹೇಬರು ಸರಿಯಾದ ಸಂದರ್ಭಕ್ಕೆ ನಮಗೆ ಅದರ ಇತಿಹಾಸವನ್ನ ನಮಗೆ ತೆಗೆದು ತೋರಿಸಿದ್ರು. ಬಾಬಾ ಸಾಹೇಬರು ಅದನ್ನ ತೆಗೆದು ತೋರಿಸಿಲ್ಲ ಅಂದ್ರೆ ಕೋರೆಗಾಂವ್ ನಮಗೆ ಗೊತ್ತಿರ್ಲಿಲ್ಲ. ಕೋರೆಗಾಂವ್ ಕಂಡ್ರೆ ನಿಮಗೆ ಆಗಲ್ಲ. ಕೋರೆಗಾಂವ್ ಅಂತ ಯಾರಾದ್ರೂ ಗೋಷ್ಠಿ ಕೂಗಿದ್ರೆ ಅವ್ರನ್ನ ನೀವು ನಗರ ನಕ್ಸಲರಂತೀರಿ. ಯಾಕಂದ್ರೆ ಅದಲ್ಲಿ ನಿಜವಾದಂತ ನಿಜವಾದಂತ ವೀರ ಧೀರ ಒಂದು ವಿಜಯೋತ್ಸವ ಆಗಿದೆ. ಅದು ಜನರದು ಹೋರಾಡಿದ ಪೇಶ್ವೆಯನ್ನ, ಚಿತ್ಪಾವನ ಬ್ರಾಹ್ಮಣನ್ನ, ಬ್ರಾಹ್ಮಣ ಶಾಹಿಯನ್ನ ಸೋಲಿಸ್ತಕ್ಕಂಥ ವಿಜಯೋತ್ಸವ ಆಗಿದೆ.
ಕರ್ನಾಟಕ ಮಾದಿಗ ರಕ್ಷಣಾ ವೇದಿಕೆಯಿಂದ ಏನ್ ನಡೀತಾ ಇದೆ ಮತ್ತು ಅದ್ರ ಪ ಅದರ ಜೊತೆಯಾಗಿ ಆ ಪ್ರಗತಿಪರ ಸಂಘಟನೆಗಳು ಜೊತೆಗೂಡಿ ಏನ್ ನಡೀತಾ ಇದೆ, ಇದು ಬಹಳ ಇಂಪಾರ್ಟೆಂಟ್ ಆಗಿ ಇದು ತುರ್ತು ಸಂದರ್ಭದಲ್ಲಿ ಆಗ್ತಿರ್ಬೇಕಾಗಿರುವಂತದ್ದು ಆಗಿರೋದ್ರಿಂದ ಬಹಳ ಇಂಪಾರ್ಟೆಂಟ್ ಆಗಿ ambedkar ಒಂದು ಮಾತು ಹೇಳ್ತಾರೆ, ಇತಿಹಾಸವನ್ನು ಸೃಷ್ಟಿ ಇತಿಹಾಸವನ್ನು ಮರೆತವನು ಇತಿಹಾಸವನ್ನು ಸೃಷ್ಟಿಸಲಾರ ಎನ್ನುವಂಥದ್ದು ಮಾತು ಹೇಳ್ತಾರೆ. ಇಂದು ಆ ಭೀಮಾ ಕೋರೆಗಾವ ವಿಜಯೋತ್ಸವದ ಒಂದು ಕಡೆ ವಿಜೃಂಭಣೆಯಿಂದ ನಡೀತಾ ಇದೆ, ಇನ್ನೊಂದು ಕಡೆ ಈ ದೇಶದ ಪ್ರಜಾಪ್ರಭುತ್ವ ಪ್ರಜ ಪ್ರಜಾಪ್ರಭುತ್ವ ಏನು ಸಂವಿಧಾನ ಇದೆ, ದೇಶದ ಗ್ರಂಥ ನಾವೇನು ಧರ್ಮ ಗ್ರಂಥ ಏನ್ ಕರಿತೀವಿ, ಆ ಸಂವಿಧಾನದ ಅವಿ ಏನು ಸಂವಿಧಾನದಿಂದ ಬಂದಿರುವಂತ ಆ ಗೃಹ ಮಂತ್ರಿ ಏನಿದ್ದಾರೆ ಅವರು ಸರಿಯಾದ ರೀತಿಯಲ್ಲಿ ಮಾತನಾಡ್ ಮಾತನಾಡ್ಲೆ ಬರ್ಲಾರ್ದ ರೀತಿಯಲ್ಲಿ ಆ ambedkarನ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದಾರೆ. ambedkarನ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ನಾವೆಲ್ಲ ಕೂಡ ಎಚ್ಚೆತ್ಕೊಳ್ಬೇಕಾಗಿದೆ.
ನಾವು ಏನಾದ್ರೂ ತಿರುಗಿ ಬಿದ್ರೆ ಅವ್ರು ಏನಾಗ್ತಾರೆ ಅಂತಂದು ಅವ್ರಿಗೆ ಮೊದಲೇ ಡಿಸೈಡ್ ಆಗಿದ್ದಾರೆ. ಅದಕ್ಕೋಸ್ಕರ ಈ ದೇಶದಲ್ಲಿ ಏನು ಆ ಲೋಕಸಭಾ ಚುನಾವಣೆ ನಡೀತು, ಆ ಸಂದರ್ಭದಲ್ಲಿ ನಾವು ಆಗ್ಲೇ ತಕ್ಕ ಪಾಠ ಕಲಿಸಿದೀವಿ ಕೂಡ. ಮತ್ತೆ ತದನಂತರವಾಗಿ ಮತ್ತೆ ನಮ್ಗೆ ಜನರು ದಂಗೆ ಹೇಳ್ತಾರೆ, ದಂಗೆ ಎದ್ದು ನಮ್ಮನ್ನ ಈ ದೇಶದಿಂದ ಗಡಿಪಾರು ಮಾಡ್ತಾರೆ ಅನ್ನುವಂತ ಮನೋಭಾವದಲ್ಲಿ ಈ ರೈ ಈ ರೀತಿಯಾಗಿ ಸಂವಿಧಾನದ ಮೇಲೆ ಅವಹೇಳನಕಾರಿಯಾಗಿ ಮಾತನಾಡ್ತಿದ್ದಾರೆ. ಅವರನ್ನು ಈ ಕೂಡಲೇ ರಾಷ್ಟ್ರಪತಿಗಳು ವಜಾಗೊಳಿಸಬೇಕು, ಮತ್ತೆ ಅವರ ಮಂತ್ರಿ ಸ್ಥಾನದಿಂದ ಆ ತೆಗೆದುಹಾಕ್ಬೇಕು ಅಂತ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಅವಹೇಳನಕಾರಿ ಮಾತಾಡಿದಂತ amit shah ಅವರು ಏ ambedkar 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 ಇದು ಒಂದು ಫ್ಯಾಷನ್ ಆಗಿದೆ ಅಂತ ಹೇಳಿದ್ದಾರೆ. ಇದು ಫ್ಯಾಷನ್ ಅಲ್ಲ, ನಮ್ಮ ಭಕ್ತಿ, ನಮ್ಮ ವ್ಯಸನ ಇದು. ಇದನ್ನ ಬಿಟ್ಟು ನಾವು ಜೀವನ ಮಾಡಕ್ ಆಗಲ್ಲ. ಸ್ವರ್ಗ ಸೇರ್ತಾ ಸ್ವರ್ಗ ಸಿಗುತ್ತೆ ನಿಮ್ಗ. ಇದನ್ನ ಬಿಟ್ಟು ದೇವ್ರ ಪ್ರಾಪ್ತಿ ಮಾಡಿದ್ರೆ ಇವ ನಿಮ್ಗ ಸ್ವರ್ಗ ಸಿಗುತ್ತಂತ. ಸ್ವರ್ಗಕ್ಕ ಎಷ್ಟ್ ಜನ ಹೋಗಿ ಬಂದಿದ್ದಾರೆ amit shah ಅವರೇ? ಆ ಲಿಸ್ಟ್ ಕೊಡ್ರಿ ನಮ್ಗ. ಸ್ವರ್ಗಕ್ಕೆ ಹೋಗಿ ಬಂದಂತ ಲಿಸ್ಟ್ ನಮಗ್ ಕೊಡ್ರಿ. ಈ ದೇಶ ಸಂವಿಧಾನದಿಂದ ಉಳಿದಿದೆ ವಿನತ ವಿನ ನಿನ್ನ ಮೂಢನಂಬಿಕೆಯಿಂದ, ನಿನ್ನ ಭಕ್ತಿಲಿಂದ ಉಳಿದಿಲ್ಲ. ನಿನ್ನ ಈ ದೇಶ ಏನಾದ್ರೂ ಬದಲಾವಣೆ ಆಗ್ಬೇಕಂದ್ರೆ ಸಂವಿಧಾನ ಮತ್ತು ಶಿಕ್ಷಣ. ದರ್ವೊಂದು ಯುವಕರು ಪ್ರಜ್ಞಾವಂತರಾಗಬೇಕು. ಯುವಕರು ಪ್ರಜ್ಞಾವಂತರಾಗಿ ಸೀನಿಯರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.